ಯಾವ ಅಧಿಕಾರಿ ಹೇಳದ್ನೋ ಅದ್ ಯಾವ್ದ ಪ್ರಾಧಿಕಾರದ ವ್ಯಕ್ತಿ ಹೇಳದ್ನೋ ನನಗ್ ಗೊತ್ತಿಲ್ಲಪ್ಪ ನಮ್ ಶಿವಕುಮಾರ ಅನಿತಾ ಸ್ವಾಮಿ ಅವರ ಹೆಸರಲ್ಲಿ ಅದ್ ಎಷ್ಟು ಎಕರೆ ಐತೆ ಅಂತಾನೂ ಗೊತ್ತಿಲ್ಲ ರೀ ಸುಮ್ಮನೆ ಗಾಳಿಲ್ ಗುಂಡಿಯೋ ಅಂತ ಅಭ್ಯಾಸ ಅಷ್ಟೇ ಶಿವಕುಮಾರ ಕೃಷಿ ಜಮೀನ್ ಅವ್ರು ಹೇಳಿರೋದಣ್ಣ ಅವ್ರಿಗೆ ಗೊತ್ತಿಲ್ಲ ನಾನು ಹೇಳಬೇಕಲ್ಲ ನಮ್ಮನೆ ವಿಚಾರ ನನಗೆ ಗೊತ್ತಿಲ್ವಾ ಇಪ್ಪತ್ತು ವರ್ಷದ ಮೇಲಾಗದೆ ಜಮೀನು ತಗೊಂಡು ಬನಗಿರಿ ಮತ್ತೆ ಹೊಸೂರು ಅಂತ ಸರ್ವೆ ನಂಬರ್ ಬಿಡದಿ ಮುಚ್ಚುಮರೆ ಏನಿಲ್ಲ ಕೃಷಿ ಜಮೀನು ಇಲ್ಲಿವರೆಗೂ ಯಾವುದೇ ಅದನ್ನು ಕಮರ್ಷಿಯಲ್ಗೆ ನಾವು ಮಾಡ್ತಕ್ಕಂಥದಕ್ಕೆ ನಾವು ಆಲೋಚನೆ ಮಾಡಿಲ್ಲ ಮಾನ್ಯ ದೇವೇಗೌಡರು ಸಾಹೇಬರು ಮಾನ್ಯ ಕುಮಾರಣ್ಣ ಅವರು ಮೂಲತಃ ಕೃಷಿಕರು ರೈತರು ಕೇತಗನಹಳ್ಳಿಗೆ ಬಂದ್ರಿ ಅಲ್ಲೆಲ್ಲೋ ಕೈ ಹಾಕಿದ್ರಿ ಪಾಪ ಎಸ್ ಐ ಟಿ ರಚನೆ ಮಾಡಿದ್ರಿ ಕೊನೆಗೆ ಏನಾಯ್ತು ಸುಪ್ರೀಂ ಕೋರ್ಟ್ಗೋ ಆಯ್ತು ನ್ಯಾಯಾಲಯದಲ್ಲಿ ಬಂದಿದೆ ಈಗ ಅದೆಲ್ಲ ಚರ್ಚೆ ಮಾಡಲ್ಲ ಅಲ್ಲಿಗೆ ಹೋಗೋದು ಬೇಡ ಕಾನೂನು ವಿಚಾರ ಇಲ್ಲಿ ಬೇಡ ಆದರೆ ನೀವು ವಿಷಯವನ್ನು ತಿಳ್ಕೊಳ್ದಿರ ಅಲ್ಲಿ ರೈತರು ಮುಂದೆ ಮಾತಾಡಬೇಕಾದ್ರೆ ಹೇಳ್ತೀರಿ ಅನಿತಾ ಕುಮಾರಸ್ವಾಮಿ ಅವರ ಹೆಸರಲ್ಲಿ ಇರ್ತಕ್ಕಂಥ ಜಮೀನು ನನಗೆ ಒಳ್ಳೆ ಪರಿಹಾರ ಕೊಡಿಸಿ ಅಂತ ಅರ್ಜಿ ಹಾಕ್ಬಿಟ್ಟವ್ರೆ ಅನಿತಾ ಕುಮಾರಸ್ವಾಮಿ ಅವರು ಸ್ವಾಧೀನ ಪಡಿಸ್ಕೊಂಡು ನನಗೆ ಒಳ್ಳೆ ಪರಿಹಾರ ಕೊಡಿಸ್ಬಿಡಿ ಅಂತ ಅರ್ಜಿ ಹಾಕವ್ರೆ ಅಂತ ನಿಮ್ಮ ಮನೆ ದೇವರು ಸುಳ್ಳೇ ನಿಮ್ಮ ಮನೆ ದೇವರು ಮಿಸ್ಟರ್ ಶಿವಕುಮಾರ್ ಅವರೇ ವಿಷಯ ತಿಳ್ಕೊಂಡು ಮಾತಾಡಿ ಹೋಗ್ಬಿಟ್ಟು ನಮ್ಮ ಜಿಲ್ಲೆ ರೈತರ ಮುಂದೆ ತಾಲೂಕಿನ ರೈತರ ಮುಂದೆ ಈ ರೀತಿ ಅಪಪ್ರಚಾರ ಮಾಡಿದ್ರೆ ನಾವೆಲ್ಲ ಕೈ ಕಟ್ಟೆ ಸುಮ್ಮನೆ ಕೂತ್ಕೊಂತೀವಿ ಅನ್ಕೊಂಡಿದ್ದೀರಾ ಶಿವಕುಮಾರ್ ಅವರೇ ನೀವು ಹೇಳ್ದಂಗೆ ಇವತ್ತು ವೇದಿಕೆ ಮೇಲೆ ನಿಮ್ಗೊಂದು ಸವಾಲನ್ನು ಹಾಕ್ತೇನೆ ನನ್ನ ತಾಯಿ ಶ್ರೀಮತಿ ಅನಿತಾ ಸ್ವಾಮಿ ಅವರು ನನಗೆ ಏನಾದರೂ ಪರಿಹಾರ ಕೊಡಿ ಆ ಜಮೀನಿಗೆ ಅಂತಕ್ಕಂಥ ಅರ್ಜಿಯನ್ನು ಏನಾದರೂ ಸಲ್ಲಿಸಿದ್ರೆ ಎಷ್ಟು ಜಮೀನಿದೆಯೋ ಅಷ್ಟೂ ಜಮೀನನ್ನು ಆ ತಾಲೂಕಿನಲ್ಲಿ ಇರ್ತಕ್ಕಂಥ ಬಡವರಿಗೆ ರೈತರಿಗೆ ದಾನ ಮಾಡ್ತೇವೆ ಇವತ್ತೇ ಹೇಳ್ತಾ ಇದ್ದೇನೆ ದಾನ ಮಾಡ್ತೇವೆ ಸಾರ್ವಜನಿಕರ ಅನುಕೂಲಕ್ಕೆ ಧಾರಾಳವಾಗಿ ಕೊಡ್ತೇನೆ ಧಾರಾಳವಾಗಿ ಕೊಡ್ತೇನೆ ಆ ಹೃದಯ ವೈಶಾಲತೆ ಸನ್ಮಾನ್ಯ ಅವರಲ್ಲಿದೆ ನಾವು ಯಾವುದೇ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಕಟ್ಕೊಂಡಿಲ್ಲ ನಾವು ಯಾವುದೇ ದೊಡ್ಡ ದೊಡ್ಡ ಮಾಲ್ಗಳು ಕಟ್ಕೊಂಡಿಲ್ಲ ಸ್ವಾಮಿ ಕಂಡು ಕಂಡವ್ರ ಜಮೀನು ಹೋಗ್ಬಿಟ್ಟು ஏனேன் ஆகி இதுல்லா இல் மாத்தாடல்ல நான் ரம் நகரில் மாத்தாடக்குச்சார